ವಿಷಯ ಏನು ಅಂತಂದ್ರೆ, ನೀವು ಆಶೆಯನ್ನ ಈಡೇರಿಸುವಂತಹ ಒಂದು ಸಂಕಲ್ಪವನ್ನ ನಮ್ಮ P T Paramesh Naik sir ಅವರು ಮಾಡಿದರು. ಬಹಳ ಖುಷಿ ಅನ್ನಿಸ್ತೆ. ಗಣೇಶ ಹೇಗೆ ಹುಟ್ಟುಕೊಂಡು ಬಂದ ಅನ್ನುವಂತಹದ್ದನ್ನ ನಾನು ಹೇಳ್ತೇನೆ. ಹೇಗೆ ಹುಟ್ಟುಕೊಂಡು ಬಂದ? ನಾವೆಲ್ಲ ಏನ್ ಮಾಡ್ತೀವಿ, ಆ ಜಾಗದೊಳಗ ಕಲ್ಲಿನ ಗಣಪತಿಯನ್ನ ಮಾಡ್ತೇವೆ, ಬೆಳ್ಳಿಯ ಗಣಪತಿಯನ್ನ ಮಾಡ್ತೇವೆ, ಮಣ್ಣಿನ ಗಣಪತಿಯನ್ನ ಮಾಡ್ತೇವೆ. ಒಂದಾನೊಂದು ಸಂದರ್ಭದಲ್ಲಿ ಪಾರ್ವತಿ ದೇವಿ ಆಕೆ ಮಡಿಯ ಸ್ಥಾನವನ್ನು ಮಾಡುವ ಸಂದರ್ಭದಲ್ಲಿ ಆಕೆಯಾಗಿರುವಂತಹ ಒಂದು ಕುಟೀರ ಕೈಲಾಸ ಮಂದಿರ, ಆ ಮಂದಿರದೊಳಗಿರುವಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ಮಕ್ಕಳ ಇರುವಂತಹ ಸಂದರ್ಭದಲ್ಲಿ ಈತ ಶಿವ ಏನ್ ಮಾಡ್ತಾನಂದ್ರೆ, ದೇಶ ಅಂದ್ರೆ ನಾಡು ಭೂಲೋಕದೊಳಗ ಎಲ್ಲ ಕಡೆ ಸುತ್ತಾಡ ಬರುವ ಸಂದರ್ಭದಲ್ಲಿ ಆ ಶಿವ ಹಿಂಗ ಹೋಗುವ ಸಂದರ್ಭದಲ್ಲಿ ಏನಾಗಿತ್ತು ಅಂದ್ರೆ, ಬಾಗಲ ಹಾಕಿ ಈಕಿ ಮಡಿಯ ಸ್ನಾನ ಮಾಡುವ ಸಂದರ್ಭದಲ್ಲಿ ತನ್ನೆಲ್ಲ ಮೈ ತೊಳ್ಕೊಂಡು ತೊಳ್ಕೊಂಡು ಒಂದು ಆಧ್ಯಾತ್ಮದ ಚಿಂತನೆ ಒಳಗೆ ಬರ್ತದೆ ಕತೆ. ಏನು ಅಂತಂದ್ರೆ, ಎಲ್ಲ ತನ್ನ ಮೈ ಒಳಗಿರುವಂತಹ ಹೊಲಸನ್ನ ತೆಗೆದು ಮಣ್ಣಿನ ರೂಪದೊಳಗ ಸುಮ್ಮನೆ ಮೂರ್ತಿ ಹಾಗೆ ಹೊರಗೆ ನಿಂದಿರಿಸ್ತಾಳೆ. ಇನ್ನೂ ಕೂಡ ಆ ಮೂರ್ತಿಗೆ ಜೀವ.